ವಯಸ್ಸು ಅನ್ನೋದು ಕೇವಲ ಸಂಖ್ಯೆಯಷ್ಟೇ. ಎಂಬತ್ನಾಲ್ಕರ ಅಜ್ಜಿ ಈಜುಕೊಳದಲ್ಲಿ ಪಲ್ಟಿಯನ್ನ ಹೊಡೆದಿದ್ದಾರೆ. ದೇಹಕ್ಕಷ್ಟೇ ವಯಸ್ಸಾಗುವುದು ಹೊರತು ಮನಸ್ಸಿಗಲ್ಲ, ಜೀವನೋತ್ಸಾಹಕ್ಕಲ್ಲ. ಇಳಿ ವಯಸ್ಸಿನಲ್ಲೂ ಕೂಡ ಜೀವನೋತ್ಸಾಹದಿಂದ ನಮ್ಮೆಲ್ಲರ ಗಮನವನ್ನ ಸೆಳೆದಂತಹ ಅದೆಷ್ಟೋ ವೃದ್ಧರಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ವಿಡಿಯೋದಲ್ಲಿ ಎಂಬತ್ತರ ವಯಸ್ಸಿನಲ್ಲಿ ಅಜ್ಜಿಯೊಬ್ಬರು ಈಜುಕೊಳದಲ್ಲಿ ಸಮ್ಮರ್ ಸ್ಟಾಲ್ ಮಾಡಿದ್ದಾರೆ. ಈ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ನೆಟ್ಟಿಗರು ಕಮೆಂಟ್ಗಳ ಮೂಲಕ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ರೂಸಿಯಾ ಬ್ರಿಡ್ಜ್ ಎಂಬುವರು ಈ ವಿಡಿಯೋದ ಶೇರ್ ಮಾಡಿದ್ದಾರೆ. ಈ ವಿಡಿಯೋದೊಂದಿಗೆ ನನಗೆ ತುಂಬಾ ಅಸೂಯೆ ಆಗ್ತಿದೆ ಅವಳನ್ನ ನೋಡಿ. ಅವಳಿಗೆ ಎಂಬತ್ನಾಲ್ಕರ ವರ್ಷ ಮತ್ತು ಜೀವನ ಸಂಪೂರ್ಣವಾಗಿ ತುಂಬಿದೆ. ಅವಳಿಗೆ ಒಳ್ಳೆಯದಾಗಲಿ. ಅವಳು ಈಜುಕೊಳದಲ್ಲಿ ಜಿಗಿಯಲು ಬಯಸಲಿಲ್ಲ, ಬದಲಿಗೆ ಪಲ್ಟಿ ಹೊಡೆಯಲು ಬಯಸಿದ್ಲು. ಆದ್ರೆ ಆಕೆಗೆ ನೀನು ಜಿಗಿಯಬಹುದು, ಆದ್ರೆ ಪಲ್ಟಿ ಹೊಡೆಯಲು ಸಾಧ್ಯವಾಗಲಿಲ್ಲ ಎಂದಿದ್ರು. ಆದರೆ ಆಕೆ ಪಲ್ಟಿ ಹೊಡೆದು ತೋರಿಸಿದ್ದಾಳೆ ಎಂದು ಶೀರ್ಷಿಕೆಯನ್ನ ಬರೆದುಕೊಂಡಿದ್ದಾರೆ.
Mortal não pode, Branquinha. Mortal mais não. Hã? Não.
Vai, vai.
Não, só essa vez e mais não, viu? Só essa vez. Só essa vez.
Vai.
Não, mais não.